ಕೈಯಲ್ಲಿ ಚಂದದ ಚಕ್ಕುಲಿಯನ್ನು ಸುತ್ತುತ್ತಾ ಇರ್ತಕ್ಕಂಥ ಈ ಪುಟ್ಟ ಪೋರನನ್ನ ನೀವು ನೋಡ್ತಾ ಇದ್ದೀರಿ. ಇದು ಶಿರಸಿಯ ಹೆಗಡೆಕಟ್ಟ ಸೊಸೈಟಿಲಿ ನಡೆದಂಥ ಕೈ ಚಕ್ಕುಲಿ ಕಂಬಳದಲ್ಲಿ ಕಂಡಂತಹ ದೃಶ್ಯ. ವೀಕ್ಷಕರೇ, ಕ್ರಿಕೆಟ್ನಲ್ಲಿ ನೀವು ಶ್ರೀಲಂಕಾದ ಒಂದು ಕಾಲದ ಕ್ಯಾಪ್ಟನ್ ಸನತ್ ಜಯಸೂರ್ಯ ಅವರ ಹೆಸರನ್ನ ಕೇಳಿರ್ತೀರಿ. ಈ ಪುಟ್ಟನ ಹೆಸರು ಕೂಡ ಸನತ್ ಅಂತ. ಶಿರಸಿ ತಾಲೂಕು ಕಲಗದ್ದೆಯ ಲಕ್ಷ್ಮೀನಾರಾಯಣ ಹೆಗಡೆ ಭಾರತಿ ದಂಪತಿಗಳ ಪುತ್ರ. ಹೆಗಡೆಕಟ್ಟ ಕೈ ಚಕ್ಕುಲಿ ಕಂಬಳದಲ್ಲಿ ಸರಸರನೆ ಕೈ ಚಕ್ಕುಲಿಯನ್ನು ಸುತ್ತಿದ ಈ ಪೋರ ಮುಂದೆ ಈ ಭಾಗದ ಕ್ಯಾಪ್ಟನ್ ಆಗ್ತಾನೆ ಅಂತಾನೆ ಅಲ್ಲಿನ ಅಧ್ಯಕ್ಷರಿಂದ ಬಹುಮಾನ ಪಡೆದ. ತನ್ನ ಕಾರ್ಯದಲ್ಲಿ ಮಗ್ನನಾಗಿ ಚಕ್ಕುಲಿ ಮಾಡುವುದರಲ್ಲಿ ಸೆಂಚುರಿಯನ್ನು ಬಾರಿಸಿದ.
ಜೋರಾದ ಚಪ್ಪಾಳೆ ಕೊಡಬೇಕೆಲ್ಲರೂ.
ಈ ಪುಟ್ಟ ಸನತನ ಆಸಕ್ತಿ ಮತ್ತು ಸಾಧನೆಗೆ ತಮ್ಮದು ಪ್ರೋತ್ಸಾಹ ಇರಲಿ. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ವೀಕ್ಷಕರೇ.